ನೂರಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಅನುದಾನಿತ ಸ ನೌಕರರ ಒಂದು ಗ್ರೂಪನ್ನು ಮಾಡಿಕೊಂಡು ನಮ್ಮ ಜನಾಂಗದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡೋದ್ರ ಮೂಲಕ ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಟಾಪ್ ಫೈವ್ ಅಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಜನಾಂಗದ ಹಾಗೂ ನಮ್ಮ ರಾಜ್ಯದ ಹೆಮ್ಮೆಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಾದೇವ್ ಸರವನ್ನು ಭೇಟಿ ಮಾಡಿ ಅವರಿಂದ ದಿನಾಂಕವನ್ನು ಪಡೆದುಬಿಟ್ಟು ಕಾರ್ಯಕ್ರಮಕ್ಕೆ ಅನುಮತಿ ನೀಡೋದಕ್ಕೆ ಬಂದಿದ್ದೀವಿ ಹಾಗೆಯೇ ನಮ್ಮ ರಾಜ್ಯದ ಘನತೆ ಹೆಮ್ಮೆಯ ಗೃಹ ಸಚಿವ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರು ಕೂಡ ನಾನು ಬೆಳಗ್ಗೆ ಭೇಟಿ ಮಾಡಿ ಅವರ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡು ಅವರಿಗೆ ಡೇಟನ್ನು ಕೊಡಲು ವಿನಂತಿಯನ್ನು ಮಾಡಿದ್ದೀವಿ ಶೀಘ್ರದಲ್ಲೇ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಜನಗಳನ್ನು ಸೇರಿಸೋದ್ರ ಮೂಲಕ ಸುಮಾರು ಐವತ್ತರಿಂದ ಅರವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡೋದ್ರ ಮೂಲಕ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ನಾವು ವಿನಂತಿಯನ್ನು ಮಾಡ್ತಾ ಇದೀವಿ ಆ ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಎಲ್ಲ ಶಾಸಕರನ್ನು ಮತ್ತು ಸಚಿವರನ್ನು ಕರೆದುಬಿಟ್ಟು ನಮ್ಮ ಜನಾಂಗದ ಮಕ್ಕಳಿಗೆ ಪ್ರೇರಣೆ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ನಮ್ಮೊಂದಿಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಪೋಷಕರು ಮಹಾಪೋಷಕರು ಮತ್ತು ಸದಸ್ಯರಾಗಿ ಪಡೆದುಬಿಟ್ಟು ನಮಗೆ ನೈತಿಕ ಮತ್ತು ಬೆಂಬಲವನ್ನು ನೀಡಿದರೆ ಈ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಥಮ ಹೆಜ್ಜೆಯಾಗಿ ಒಂದು ಮಾದರಿ ಒಂದು ನೌಕರರ ಸಂಘವನ್ನು ಕಟ್ಟಬೇಕಂತೇಳಿ ಒಂದು ಪಣವನ್ನು ತೊಟ್ಟು ನಮ್ಮ ಜನಾಂಗದ ವಿಶೇಷವಾಗಿ ಮೊರಾರ್ಜಿ ದೇಸಾಯಿ ಕಿತ್ತೂಣ್ಣ ಚೆನ್ನಮ್ಮ ನವೋದಯ ಶಾಲೆಗಳಾಗಿರ್ಬೋದು ಮತ್ತು ಎಸ್ ಎಸ್ ಎಲ್ ಸಿ ಪಿ ಯು ಸಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಆನ್ಲೈನ್ ಕ್ಲಾಸ್ಗಳ ಮೂಲಕ ಅವರಿಗೆ ಪ್ರೇರಣೆ ಮಾಡಿ ಪ್ರೇರಣೆ ನೀಡಿ ಸ್ಪರ್ಧಾತ್ಮಕ ಯುಗದಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತು ನಮ್ಮ ಮಕ್ಕಳು ಮುಂದಿನ ದಿನಮಾನಗಳಲ್ಲಿ ಎಲ್ಲ ರಂಗಗಳಲ್ಲಿ ಕೂಡ ತಮ್ಮ ಸ್ಥಾನವನ್ನು ಉಳಿಸಿಕೊಂಡು ನಮ್ಮ ಸಮಾಜಕ್ಕೆ ಕೀರ್ತಿರುವಂಥ ಮಕ್ಕಳಾಗಬೇಕಂತೇಳಿ ಈ ನಿಟ್ಟಿನ ಪ್ರಯತ್ನ ಮಾಡ್ತಿದ್ದೀವಿ ಸರ್ ಭೀಮ್ ಸರ್ ಸರ್ ನನ್ನ ಹೆಸರು ಸುಗ್ಗಿನಹಳ್ಳಿ ರಮೇಶ್ ಅಂತೇಳಿ ಬಳ್ಳಾರಿ ಜಿಲ್ಲಾ ಚಲವಾದಿ ನೌಕರರ ಸಂಘದ ಖಜಾಂಚಾಯಿ ಕೆಲಸ ಮಾಡ್ತಿದ್ದೀನಿ ಇವರೆಲ್ಲ ಪದಾಧಿಕಾರಿಗಳು ನಾನಿವಾಗಿರ್ತಕ್ಕಂಥ ವಿಶೇಷವಾದ ವಿಚಾರ ಏನಂತಂದರೆ ನಾವು ಬಳ್ಳಾರಿಯಿಂದ ಬಂದಿದ್ದು ಸನ್ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಸಚಿವರು ಡಾಕ್ಟರ್ ಎಸ್ ಸಿ ಮಾದೇವ್ ಸರ್ ಅವರನ್ನು ಭೇಟಿ ಮಾಡೋದಕ್ಕೆ ನಾವು ಕಾಯ್ತಾ ಇದ್ದೀವಿ ಆದರೂ ಸಿಕ್ಕಿರಲಿಲ್ಲ ನಾವು ಅವ್ರ ಮನೆ ಹತ್ರ ಇದ್ದಾಗ ಅವರು ಹೊರಟು ಬಂದು ಇಲ್ಲಿ ಬಂದಿದ್ದರು ಆದರೆ ಬಳ್ಳಾರಿಯಿಂದ ನಾವು ಬಂದಿದ್ದೀವಿ ಅನ್ನೋ ಕಾರಣಕ್ಕೆ ಇವರು ಮಿಸ್ ಮಾಡ್ಕೋಬಾರ್ದು ಮೈಸೂರು ತನಕ ಬರಬಾರ್ದು ಅನ್ನುವಂಥ ಕಾಳಜಿಯಿಂದ ಸಾಹೇಬರು ನಮಗೋಸ್ಕರ ಇಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಒಂದು ಅರ್ಧ ಗಂಟೆ ತನಕ ನಮ್ಮನ್ನು ಇಲ್ಲಿ ನಿಲ್ಲಿಸ್ಕೊಂಡು ನಾವು ಬರೋ ತನಕ ಟ್ರಾಫಿಕ್ ಜಾಮಲ್ಲಿ ನಾವು ನಡ್ಕೊಂಡು ಬಂದರೂ ಕೂಡ ಕಾದುಕೊಂಡು ನಮಗೆ ಅವರು ಟೌನಲ್ ಹತ್ರ ಬಂದ್ಬಿಟ್ಟು ಅವ್ರು ನಿಂತ್ಕೊಂಡು ನಮಗೋಸ್ಕರ ಕಾದು ನಮ್ಮನ್ನು ಭೇಟಿ ಮಾಡಿ ನಮಗೆ ಶುಭ ಕೋರಿ ನಮಗೆ ಧೈರ್ಯವನ್ನು ನೀಡಿ ನೀವು ಕಾರ್ಯಕ್ರಮ ಮಾಡಿ ನಿಮ್ಮೊಂದಿಗೆ ನಾನು ಇರ್ತೀನಿ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಉದ್ಘಾಟನೆಯನ್ನು ಮಾಡೋಣ ಅದ್ಭುತವಾದ ಕೆಲಸವನ್ನು ನೀವೆಲ್ಲ ಮಾಡಿ ಅಂತಕ್ಕಂಥ ಬೆಂತಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ ನಾನು ಇಲ್ಲಿ ಹೇಳಬೇಕಾಗಿರೋ ವಿಚಾರ ಏನಂದರೆ ಇಂತಹ ಒಬ್ಬ ಜನಾನುರಾಗಿ ಮಿನಿಸ್ಟ್ರು ಮಂತ್ರಿಗಳು ಬಹುಶಃ ಯಾರೂ ಇರಲಿಕ್ಕಿಲ್ಲ ಜನಸಾಮಾನ್ಯರಿಗೋಸ್ಕರ ಅರ್ಧ ಗಂಟೆ ಕಾಯುವಂತಹ ಶಾಸಕರು ಸಚಿವರು ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ಸಿಗಲಿಕ್ಕಿಲ್ಲ ಅಂತಕ್ಕಂಥ ಒಂದು ಧನ್ಯತಾಭಾವದೊಂದಿಗೆ ಸಾಹೇಬರಿಗೆ ನಾನು ಈ ಒಂದು ಚಾನಲ್ಗಳ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ಬಳ್ಳಾರಿ ಜಿಲ್ಲೆಯ ಎಲ್ಲ ನೌಕರರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಸರ್ ಸನ್ಮಾನ್ಯ ಡಾಕ್ಟರ್ ಎಸ್ ಸಿ ಮಾದಪ್ಪ ಸಾಹೇಬರಿಗೆ ಅವರಿಗೆ ಜೈವಾಗಲಿ ಅವರಿಗೆ ಅಭಿನಂದನೆಗಳನ್ನು ಜೋರಾಗಿ ಸಲ್ಲಿಸ್ತೀವಿ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್